ಮಂತ್ರಿಗಳಾಗಿರ್ತಕ್ಕಂತಹ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ನಾಯಕರ ಮೇಲೆ ಇರಲಿ. ಇದು ಕುಂಬಾರರಿಗೆ ಸುವರ್ಣ ಯುಗ ಅಂತ ಅಂದ್ರೆ ತಪ್ಪಾಗಲಾರದು, ಸುವರ್ಣ ಯುಗ ಅಂತ ತಪ್ಪಾಗಲಾರದು. ಇದೊಂದು ಅಮೃತ ಗಳಿಗೆ, ಇದೊಂದು ಅಮೃತ ಗಳಿಗೆ. ನಮ್ಮ ನಾಡಿನ ದೊರೆ, ನಮ್ಮ ಕಾರ್ಯಕ್ರಮ.
ಪವಮಾನ ಜಗದ ಪ್ರಾಣ ಹೇಮಾಗಚ.
ಇಲ್ಲಿವರೆಗೆ ಕುಂಬಾರರ ಸಮ್ಮೇಳನವನ್ನ ನಾವು ಆಯೋಜಿಸಿರುವ ಸಿದ್ದರಾಮಯ್ಯ. ಹಾಗೆಯೇ
ಎಲ್ಲ ಮುಂದೆ ನಡ್ರಿ, ನಿಲ್ಬೇಡಿ, ಮುಂದೆ ನಡ್ರಿ.
ಶಾಸಕರಾದಂತಹ ರವಿಶಂಕರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಅಂತ ಹೇಳಿದ್ರೆ ಎಷ್ಟು ಮಾತಾಡ್ತೀಯ ನೀನು? ಹಾ?
ಹಾಗೆ ಆರ್ ಶ್ರೀನಿವಾಸ್ ಅವರು
ಎಷ್ಟು ಮಾತಾಡ್ತೀಯ ನೀನು?
ನಾನು ಮಾತಾಡಿರೋದಲ್ಲ, ಇರೋದನ್ನ ಹೇಳಿದ್ದು ಸರ್.
ಏನಿರೋದು ಹೇಳ್ತೀನಿ.
ಆಗಮಿಸ್ತಾರೆ ಅವರು.
ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರೇ ಮತ್ತು ಆತ್ಮೀಯ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಕುಂಬಾರ ಸಮಾಜವು ಭಕ್ತಿ ಪ್ರಧಾನವಾದಂತಹ ಮಹಾಸಮ್ಮೇಳನ ನಡೆಯುತ್ತಿದ್ದು, ರಾಜ್ಯ ಕುಂಬಾರ ಬಂಧುಗಳು ಒಂದೆಡೆ ಸೇರಿದ್ದೇವೆ. ಸಮುದಾಯದ ಧರ್ಮಗುರುಗಳು, ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳು, ಸಂಪುಟದ ಸಚಿವರು ಕುಂಬಾರರಿದ್ದರು. ಈಗಲೂ ಹೊಸ ಪುಸ್ತಕ ವರ್ಷ ಪ್ರಾರಂಭವಾಗುವುದು ಶಾಲಿವಾಹನ ಶಕೆಯಿಂದ. ಶಾಲಿವಾಹನ ಚಕ್ರವರ್ತಿ ಕುಂಬಾರ ಜನಾಂಗದವರಾಗಿದ್ದು ಜನಾನುರಾಗಿಯಾಗಿದ್ದರು. ಸಂತ ಶ್ರೇಷ್ಠ ತ್ರಿಪದಿಗಳ ಬ್ರಹ್ಮ ಮಹಾಕವಿ.
ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು. ಶಿವ
ಸಮಿತಿಯಲ್ಲಿದ್ದವರು ಪದ್ಮಶ್ರೀ ಪುರಸ್ಕೃತ ರತ್ನಪ್ಪ ಭರಮಪ್ಪ ಕುಂಬಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಡನಾಡಿಯಾಗಿದ್ದರು. ಹೀಗೆ ಶಾಲಿವಾಹನ ಚಕ್ರವರ್ತಿ, ಶಿವಶರಣ ಗುಂಡಯ್ಯ, ವಿಶ್ವವಿಖ್ಯಾತ ಸಂತ ಶ್ರೇಷ್ಠ ಕವಿ.
ಶ್ರೀಯುತ ಯಲ್ಲಪ್ಪ ಕುಂಬಾರವರು ಸ್ವರಚಿತ ಪೇಂಟಿಂಗ್ ಅನ್ನ ಕೂಡ ಮುಖ್ಯಮಂತ್ರಿಗಳಿಗೆ ನೀಡಬೇಕಾಗಿ ವಿನಂತಿಸ್ತಾ ಇದ್ದಾರೆ. ಕಾರ್ಯಕ್ರಮ ಮುಂದುವರಿಯುತ್ತೆ, ದಯಮಾಡಿ ಯಾರು ಎದ್ದು ಹೋಗಬೇಡಿ.